ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಂ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡ ಕವಿತೆಯ ಪುನರಾವರ್ತನಾ ಅಭ್ಯಾಸವನ್ನು ಮಾಡುವ. ಈಗಾಗಲೇ ನಾನು ನಿಮಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಘಟಕ ಒಂದರ ನಾಲ್ಕು ಪದ್ಯಗಳ ಸಾರಾಂಶವನ್ನು ಸರಳವಾಗಿ ಸುಲಭವಾಗಿ ತಿಳಿಸಿಕೊಟ್ಟಿದ್ದೇನೆ. ಹಾಗೆ ಘಟಕ ಎರಡು, ಘಟಕ ಮೂರು, ಘಟಕ ನಾಲ್ಕು, ಈ ನಾಲ್ಕು ಘಟಕದಲ್ಲಿರುವಂತಹ ನಾಲ್ಕು ನಾಲ್ಕು ಪದ್ಯಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ ಕೊಟ್ಟಿದ್ದೇನೆ. ಅವೆಲ್ಲ ವಿಡಿಯೋ ಕೂಡ ಪ್ಲೇಲಿಸ್ಟಲ್ಲಿದೆ ಸ್ನೇಹಿತರೆ, ಅದನ್ನು ನೋಡ್ಕೊಳ್ಳಿ. ನೀವು ಇನ್ನೂ ನಿಮಗೆ ಸುಲಭ ಆಗಬೇಕು ಅಂತಾದರೆ ನೀವೇನು ಮಾಡಬೇಕು ಅಂದರೆ ಪ್ರತಿಯೊಂದು ಬ್ಲಾಕಲ್ಲಿರುವಂತಹ ಆರಂಭದ ಕವಿತೆಯನ್ನು ಓದ್ಕೊಳ್ಳೇಬೇಕು ಸ್ನೇಹಿತರೆ. ನಿಮಗೆ ಒಂದು ನಾನು ಸುಲಭವಾಗುವ ರೀತಿಯಲ್ಲಿ ನಿಮಗೆ ಹೇಳ್ತಾ ಇರುವಂಥದ್ದು. ಇನ್ನು ಸಮಯ ಇಲ್ಲ, ಓದ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಅಂದವರು ನಿಮಗೆ ಇನ್ನು ಇವತ್ತಿನಿಂದ ನೀವು ತಯಾರಿಯನ್ನು ಮಾಡ್ತಾ ಇದ್ದೀರಿ ಅಂತಾದರೆ ಪ್ರತಿಯೊಂದು ಪದ್ಯದ ಸಾರಾಂಶವನ್ನು ತಿಳ್ಕೊಳ್ಳಿ. ಆದರೆ ಇಲ್ಲ, ಸಮಯಾವಕಾಶ ಇಲ್ಲ ಅಂತಾದರೆ ಘಟಕ ಒಂದರ ಹುತ್ತರಿಯ ಹಾಡನ್ನು ಸರಿಯಾಗಿ ಕಲಿತುಕೊಳ್ಳಿ, ಘಟಕ ಎರಡರ ಕಣಿವೆಯ ಮುದುಕ ಸರಿಯಾಗಿ ಕಲಿತುಕೊಳ್ಳಿ, ಘಟಕ ಮೂರರಲ್ಲಿ ಪುರುಷ ಸೂಕ್ತವನ್ನು ಸರಿಯಾಗಿ ಕಲಿತುಕೊಳ್ಳಿ, ಘಟಕ ನಾಲ್ಕು ನನ್ನ ಜನಗಳು ಡಾಕ್ಟರ್ ಸಿದ್ಧಲಿಂಗಯ್ಯನವರ ನನ್ನ ಜನಗಳು ಕವಿತೆಯನ್ನು ಸರಿಯಾಗಿ ತಿಳ್ಕೊಳ್ಳಿ ಸ್ನೇಹಿತರೆ. ನಾವಿಲ್ಲಿ ಪುನರಾವರ್ತನ ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ಮತ್ತೆ ಮತ್ತೆ ಅದರ ಅಭ್ಯಾಸವನ್ನು ಮಾಡ್ತಾ ಇರುವಂಥದ್ದು. ಈಗಾಗಲೇ ಇದರ ಎಲ್ಲ ವಿವರಣೆಯನ್ನು ನಾನು ನಿಮಗೆ ಕೊಟ್ಟಿದ್ದೇನೆ. ಇವಿಷ್ಟನ್ನು ನಾವು ನೋಡಿಕೊಂಡ್ರೆ ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಸವಿಸ್ತರ ಮತ್ತು ಅವಿಸ್ತರದಲ್ಲಿರುವಂತಹ ಹೊಸಗನ್ನಡದ ಕವಿತೆಗಳು, ಪ್ರಬಂಧ, ಆಡಳಿತ ಕನ್ನಡ, ನಾಟಕ ಎಲ್ಲ ಕೂಡ ನಾವೀಗ ತಯಾರಿಯನ್ನು ಮಾಡಿದ ಹಾಗಾಯಿತು. ಎಲ್ಲ ಕೂಡ ತಯಾರಿಯಾಗಿದೆ. ಇದಕ್ಕೆ ನೀವು ನಿಮ್ಮ ತಯಾರಿಯನ್ನು ಆರಂಭ ಮಾಡಲೇಬೇಕು. ಇವತ್ತಿನಿಂದಾದರೂ ಕೂಡ ಅದರ ಎಲ್ಲ ತಯಾರಿಯನ್ನು ಮಾಡಿಕೊಂಡ್ರೆ ನಿಮಗೆ ಇದನ್ನು ಒಂದೆರಡು ದಿವಸದಲ್ಲಿ ಸಂಪೂರ್ಣ ಕನ್ನಡವನ್ನು ಓದಿ ಆಗ್ತದೆ. ನಾನು ಹೇಳಿಕೊಟ್ಟ ರೀತಿಯಲ್ಲಿ ನೀವು ಓದ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಕನ್ನಡ ಓದಿ ಆಗ್ತದೆ. ಎಲ್ಲ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ಅರ್ಥವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ, ಸಂದರ್ಭ ಸ್ವಾರಸ್ಯ ಯಾವ ರೀತಿ ಬರೀಬೇಕು ಎನ್ನುವಂಥದ್ದು ತಿಳಿಸ್ಕೊಟ್ಟಿದ್ದೇನೆ. ಇದೆಲ್ಲ ಆದಾಗ ಎಲ್ಲ ಕೂಡ ಇದರಲ್ಲಿ ಬಂತು, ಕನ್ನಡ ಸಂಪೂರ್ಣವಾಗಿ ಆಯಿತು. ಇನ್ನು ನೀವು ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅಂತ ಹೇಳುವ ಹಾಗಿಲ್ಲ. ಯಾಕಂದರೆ ಪ್ರತಿಯೊಂದು ಕವಿತೆ ಆಗಿರ್ಬೋದು, ನಾಟಕ, ನಾಲ್ಕೂ ನಾಟಕದ ಸಾರಾಂಶವನ್ನು ತಿಳಿಸ್ಕೊಟ್ಟಿದ್ದೇನೆ. ಪ್ರಬಂಧದಲ್ಲಿಯೂ ಕೂಡ ಹಾಗೆ ಎಲ್ಲ ಪ್ರಬಂಧ, ಆಡಳಿತದ ಕನ್ನಡದ ಬಗ್ಗೆ ಕೂಡ ನಿಮಗೆ ನಾನು ಸುಲಭವಾಗಿ ಹಾಗೆ ಸರಳವಾಗಿ ಅರ್ಥವಾಗುವ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಇನ್ನೂ ಸಮಯಾವಕಾಶ ನಮ್ಮಲ್ಲಿದ್ದರೆ ಮಾತ್ರ ಮತ್ತೊಮ್ಮೆ ಈ ಕನ್ನಡವನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಒಂದು ಹೊಸಗನ್ನಡದ ಕವಿತೆಯಲ್ಲಿ ನಾನು ಪ್ರತ್ಯೇಕ ಪ್ರತ್ಯೇಕವಾಗಿ ಮಾಡಿರುವಂಥದ್ದು. ಇವತ್ತು ನಾನು ಎಲ್ಲವನ್ನು ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಅಂದರೆ ಈ ಘಟಕ ಒಂದರಲ್ಲಿ ನೀವು ಹುತ್ತರಿಯ ಹಾಡನ್ನು ಓದ್ಕೊಳ್ಳೇಬೇಕು. ಹುತ್ತರಿಯ ಹಾಡು ಯಾವ ವಿಚಾರದ ಬಗ್ಗೆ ಬಂದಿದೆ ನೀವು ನೋಡಿ, ನಿಮ್ಮ ಹತ್ರ ಬುಕ್ ಇದೆ ಅಂತಾದರೆ ಇಲ್ಲೇ ಒಂದು ಸಣ್ಣದಾಗಿ ಬರೆದುಕೊಳ್ಳಿ. ಹುತ್ತರಿಯ ಹಾಡು ಬರೆದವರು ಪಂಜೆ ಮಂಗೇಶ ರಾವು ಅವರು. ಈ ಹುತ್ತರಿಯ ಹಾಡು ಯಾವ ವಿಚಾರವಾಗಿ ಬಂದಿದೆ? ಕೊಡಗಿನಲ್ಲಿ ಆಚರಿಸುವಂತಹ ಕೊಡಗಿನಲ್ಲಿ ಆಚರಿಸುವಂತಹ ಹಬ್ಬದ ಬಗ್ಗೆ ವಿವರಿಸಿದ್ದಾರೆ. ಭತ್ತದ ಕೊಯ್ಲನ್ನು ಮೊದಲು ಅಲ್ಲಿ ಕಟ್ ಮಾಡಿ ಮನೆಗೆ ತರುವಂತಹ ಒಂದು ಕಾರ್ಯಕ್ರಮ, ಅದು ಒಂದು ಹಬ್ಬವಾಗಿ ಅವರು ಆಚರಿಸ್ತಾರೆ. ಒಂದು ವಾರಗಳ ಕಾಲ ಅವರು ಆ ಹಬ್ಬವನ್ನು ಆಚರಿಸ್ತಾರೆ. ಅದು ಅಲ್ಲಿ ಹುತ್ತರಿಯ ಹಾಡು, ಆ ಒಂದು ಸಮಯದಲ್ಲಿ ಹುತ್ತರಿಯ ಹಬ್ಬದ ದಿವಸದಂದು ಹಾಡು, ಕುಣಿತ, ನೃತ್ಯ ಈ ರೀತಿಯಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ಅವರು ಇಟ್ಟಿರ್ತಾರೆ. ಹೊಸ ಅಕ್ಕಿಯ ಊಟವನ್ನು ಮಾಡುವಂಥದ್ದು, ಹೊಸ ಬೆಳೆಯನ್ನು ಮನೆಗೆ ತರುವಂತಹ ದಿವಸವನ್ನು ಹುತ್ತರಿಯ ಹಬ್ಬವಾಗಿ ಆಚರಿಸುವಂಥದ್ದು. ಇಲ್ಲಿ ಪಂಜೆ ಮಂಗೇಶರಾವ್ ಅವರು ಕೊಡಗಿನಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ದಂತಹ ಸಂದರ್ಭದಲ್ಲಿ ಅವರು ಅಲ್ಲಿ ಆ ಹಬ್ಬವನ್ನು ನೋಡಿ ಆ ಹಬ್ಬದ ಕುರಿತಾಗಿ ಕವಿತೆಯನ್ನು ಬರೆದಿದ್ದಾರೆ. ಅದರ ಜೊತೆಗೆ ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು ಕೂಡ ವಿವರಿಸ್ತಾ ಇರುವಂಥದ್ದು. ದುಃಖ ಸೇತು, ದುಃಖ ಸೇತು ಬಿ ಎಂ ಶ್ರೀ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಒಬ್ಬಳು ಹೆಣ್ಣು ಮಗಳೊಬ್ಬಳು ದಾರುಣ ಸಾವು ಆಗುವಂಥದ್ದು, ಅವಳನ್ನು ಅತ್ಯಾಚಾರ ಮಾಡಿದಾಗ ಅತ್ಯಾಚಾರ ಮಾಡಿದಂತಹ ಕಾಮುಕರು ತಮ್ಮ ಕಾಮದಾಸೆಯನ್ನು ತೀರಿಸಿಕೊಳ್ಳಲು ಅತ್ಯಾಚಾರ ಮಾಡ್ತಾರೆ. ಅದಾದ ನಂತರದಲ್ಲಿ ಅವಳು ಅನಾಥೆಯಾಗಿರ್ತಾಳೆ. ಸಮಾಜದಲ್ಲಿ ಅವಳನ್ನೇ ದೂಷಿಸುವಂಥದ್ದನ್ನು ಕಾಣುವಂಥದ್ದು. ಇಂಥ ದೂಷಿಸಂಥ ಸಂದರ್ಭದಲ್ಲಿ ಅವಮಾನ ಅಪಮಾನಕ್ಕೆ ತಾಳಲಾರದೆ ಅಂಥ ಸಂದರ್ಭದಲ್ಲಿ ಅವಳು ಕೆರೆಗೆ ಹಾರಿ ಪ್ರಾಣವನ್ನು ಬಿಡುವಂಥದ್ದು ದುಃಖ ಸೇತು ಬಿ ಎಂ ಶ್ರೀ ಅವರು ಬರೆದಿರುವಂಥ ಕವಿತೆಯಲ್ಲಿ ಬರುವಂಥದ್ದು. ಇನ್ನು ನೀ ಹಿಂಗ ನೋಡಬೇಡ ನನ್ನ, ದರಾ ಬೇಂದ್ರೆಯವರ ಕವಿತೆ. ಇಲ್ಲಿ ಲೇಖಕರ ಮಗು ತೀರಿ ಹೋದಂತಹ ಸಂದರ್ಭದಲ್ಲಿ ಅವರು ಬೇರೆ ಊರಿನಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ತೀರಿ ಹೋದಂತಹ ಮಗುವಿನನ್ನು ನೋಡಲಿಕ್ಕೆ ಹೋದಾಗ ಅಲ್ಲಿ ಆ ಮಗುವಿನ ತಾಯಿಯು ಸಂಪೂರ್ಣ ದುಃಖದಲ್ಲಿದ್ದುಕೊಂಡು ಆ ಒಂದು ದುಃಖದ ನೋಟದಿಂದ ನೋಡುವಂಥದ್ದು, ತಂದೆಯನ್ನು ನೋಡುವಂತಹ ಸಂದರ್ಭದಲ್ಲಿ ಆ ಒಂದು ಸಂಪೂರ್ಣ ಏನು ಹೇಳ್ತಾರೆ ನೋವಿನ ಮಡುವಿನಲ್ಲಿದ್ದಂತಹ ಕಣ್ಣುಗಳಿಂದ ನೋಡುವಾಗ ಲೇಖಕರು ಹೇಳುವಂಥದ್ದು, ನೀ ಹಿಂಗೆ ನನ್ನನ್ನು ನೋಡಬೇಡ, ನನಗೆ ನೋಡಲಿ, ನೀನು ಈ ರೀತಿ ನೋಡಿದರೆ ನನಗೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಸಮಾಧಾನವನ್ನು ಪಡಿಸುವಂತಹ ಒಂದು ಪ್ರಸಂಗವಾಗಿದೆ. ಇನ್ನು ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆ ಎನ್ನುವಂಥದ್ದು ಕುವೆಂಪು ಅವರು ಬರೆದಿದ್ದಾರೆ. ಇಲ್ಲಿ ಅವರು ಐದು ಭಾಗವನ್ನಾಗಿ ಮಾಡಿ ಶ್ರೀ ಸಾಮಾನ್ಯರು ಒಂದು ಸ್ಥಾನಮಾನಕ್ಕೇರಿಸುವಂಥದ್ದು, ಅವರಿಗೂ ಕೂಡ ಒಂದು ಏನು ಹೇಳೋದು ಪದವಿಯನ್ನು ಕೊಡುವಂಥದ್ದು, ಹಾಗೆಯೇ ರೈತರಿಗೆ ಜೀತ ಪದ್ಧತಿಯನ್ನೆಲ್ಲ ತೊಡೆದು ಹಾಕಿ ಅವರಿಗೂ ಕೂಡ ಒಂದು ಅವಕಾಶವನ್ನು ಸ್ಥಾನಮಾನವನ್ನು ಕೊಡುವಂಥದ್ದು. ಶ್ರೀ ಸಾಮಾನ್ಯನಿಗೆ ಹೆಸರಿನ ಹಂಗಿಲ್ಲ, ಯಾವುದೇ ಹೆಸರಿಲ್ಲ, ಮೇಲು ಕೀಳಿಲ್ಲ, ಒಟ್ಟಿನಲ್ಲಿ ಎಲ್ಲರಿಗೂ ಸಮಾನವಾಗಿ ಸಿಗಬೇಕು, ಸಮಾನವಾದ ಸಮಬಾಳು, ಸಮಪಾಲು, ಸಮಬಾಳು ಎಲ್ಲರಿಗೂ ಸಿಗಬೇಕು ಎನ್ನುವಂಥದ್ದು ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯ ವಿವರಣೆಯಾಗಿರುವಂಥದ್ದು ಸ್ನೇಹಿತರೆ, ಕುವೆಂಪು ಅವರು ಬರೆದಿರುವಂಥದ್ದು. ಇದರ ಸಂಪೂರ್ಣ ಸಾರಾಂಶವನ್ನು ನಾನು ಪ್ರತ್ಯೇಕವಾಗಿ ಈ ಒಂದು ಕವಿತೆಯ ಸಾರಾಂಶವನ್ನು ಈಗಾಗಲೇ ತಿಳಿಸಿಕೊಟ್ಟಿದ್ದೇನೆ. ಇಲ್ಲಿ ನಿಮಗೆ ಸುಲಭದಲ್ಲಿ ಒಮ್ಮೆ ಪುನರಾವರ್ತನ ಅಭ್ಯಾಸವನ್ನು ಮಾಡ್ತಾ ನಿಮಗೆ ನಾನು ಹೇಳ್ತಾ ಹೋಗುವಂಥದ್ದು.
ಇನ್ನು ನಾವು ನೋಡುವಂಥದ್ದು ಎರಡನೆಯ ಇದರಲ್ಲಿ ನಾವು ನೋಡಿದರೆ ಸ್ವಲ್ಪ ಸ್ವಲ್ಪ ನಾವೆಲ್ಲವನ್ನು ನೋಡ್ತಾ ಹೋಗುವ ಕಣಿವೆಯ ಮುದುಕ, ಪುತಿನ ಅವರು ಬರೆದಿರುವಂತಹ ಕಣಿವೆಯ ಮುದುಕ ಕವಿತೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕವಿತೆ. ಇಲ್ಲಿ ಲೇಖಕರು ದಾರಿಹೋಕರಾಗಿದ್ದಾರೆ. ಮುದುಕ ಮತ್ತು ದಾರಿಹೋಕರ ನಡುವೆ ಮಾತ್ ನಡೆಯುವಂತಹ ಮಾತುಕತೆ. ಇಲ್ಲಿ ಮುದುಕ ಕತ್ತಲೆಯ ಸಮಯದಲ್ಲಿ ಕಣಿವೆಯ ಬದಿಯಲ್ಲಿ ನಡೆದುಕೊಂಡು ಹೋಗುವಂತಾದಾಗ ಸುಸ್ತಾಯಿತು ಅಂತ ಕೂತ್ಕೊಳ್ತಾರೆ. ಅಂತಹ ಸಂದರ್ಭದಲ್ಲಿ ಲೇಖಕರು ಇಲ್ಲಿ ಲೇಖಕರು ದಾರಿ ಹೋಕರು ಅವರನ್ನು ನೋಡದೆ, ಕತ್ತಲಾಗಿರ್ತದಲ್ವ, ತುಂಬಾ ವೇಗವಾಗಿ ಮನೆ ಕಡೆಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಎಡವುತ್ತಾರೆ. ಆಗ ಮುದುಕ ತುಂಬಾ ಜೋರು ಮಾಡ್ತಾರೆ. ಕಾಣದೇನೋ ದಾರಿ ಹೋಕನೇ, ನಾನಿಲ್ಲಿದ್ದೇನೆ, ನನ್ನನ್ನು ನನ್ನನ್ನು ನಿನ್ನೇನು ಸಾಯಿಸ್ತೀಯ, ನಾನಿಲ್ಲಿ ಕೂತ್ಕೊಂಡಿದ್ದೇನೆ, ನಿನಗೆ ಕಣ್ಣು ಕಾಣ್ತಾ ಇಲ್ವಾ ಅಂತ ಗದರಿಸುವಂಥದ್ದು, ಜೋರು ಮಾಡುವಂಥದ್ದು. ಅಂತಹ ಸಂದರ್ಭದಲ್ಲಿ ಲೇಖಕರು, ದಾರಿ ಹೋಕರಾದಂತಹ ಲೇಖಕರು ಅವರು ಹೇಳ್ತಾರೆ, ಸಮಾಧಾನದಿಂದ ಮುದುಕನನ್ನು ಸಂತೈಸಿ, ನಿಮ್ಮ ಜೊತೆ ಯಾರಿಲ್ಲವೇ, ನಿಮಗೆ ಕರೆದುಕೊಂಡು ಹೋಗಲಿಕ್ಕೆ ಯಾರಿಲ್ಲವೇ, ಈ ಕತ್ತಲ ಸಮಯದಲ್ಲಿ ನೀವು ಒಂಟಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀರಿ, ನಾನು ನಿಮ್ಮನ್ನು ಬಿಡ್ತೇನೆ ಅಂತ ಹೇಳಿದಾಗ ಮುದುಕನ ಮನಸ್ಸು ಕರಗುವಂಥದ್ದು, ಮುದುಕ ತನ್ನ ಕಳೆದು ಹೋದಂತಹ ಮಗನನ್ನು ನೆನೆಸಿಕೊಂಡು ದುಃಖ ಪಡುವಂಥದ್ದು, ನನ್ನ ಜೊತೆಗೆ ಅವನು ಎಷ್ಟು ಪ್ರೀತಿಯಿಂದ ಆ ಒಂದು ಪ್ರೀತಿಯಿಂದ ಮಾತನಾಡುವಂಥದ್ದು ಇಲ್ಲಿ ಮುದುಕ ಮತ್ತು ದಾರಿ ಹೋಕನ ನಡುವೆ ಆಗುವಂತಹ ಮಾತುಕತೆಯಾಗಿದೆ. ನನ್ ಇದು ಕಣಿವೆ ಮುದುಕಲ್ಲಿ ಬರುವಂಥದ್ದು. ಇನ್ನು ತುಂಗಭದ್ರೆ, ಕೆ ಎಸ್ ನರಸಿಂಹಸ್ವಾಮಿಯವರು ತುಂಗಭದ್ರೆ ಎನ್ನುವಂಥ ಕವಿತೆಯಲ್ಲಿ ಅವರ ಮಗಳು ತುಂಗಭದ್ರೆಯ ಬಗ್ಗೆ ಇಲ್ಲಿ ಹೇಳುವಂಥದ್ದು ತುಂಬ ಚೂಟಿಯಾದಂತಹ, ತುಂಬ ಲವಲವಿಕೆಯಿಂದ ಕೂಡಿದಿರ ಮಗಳನ್ನ ಬಗ್ಗೆ ಇಲ್ಲಿ ವಿವರಿಸ್ತಾ ಇರುವಂಥದ್ದು ಅಂತಹ ಒಂದು ಕವಿತೆಯಾಗಿರುವಂಥದ್ದು. ಅವಳು ಯಾವಾಗಲೂ ತನ್ನ ಜೊತೆಗಿರುವಂಥದ್ದು, ಅಮ್ಮ ಬೈದಾಗ ಅಪ್ಪನ ಹೊಡೆಯಲ್ಲಿ, ಅಪ್ಪ ಬೈದಾಗ ಅಮ್ಮನ ಸೈಡಲ್ಲಿರುವಂಥದ್ದು ತುಂಗಭದ್ರೆಯ ಬಗ್ಗೆ ಇಲ್ಲಿ ವಿವರಿಸ್ತಾ ಇರುವಂಥದ್ದು. ಅವರ ಮನೆಯ ಮಗಳ ವಿಚಾರವನ್ನು ಅವರು ವಿವರಿಸ್ತಾ ಇರುವಂಥದ್ದು ಕಾಣ್ಬೋದು. ಇನ್ನು ವರ್ಧಮಾನ ಕವಿತೆಯಲ್ಲಿ ಎಂ ಗೋಪಾಲಕೃಷ್ಣ ಅಡಿಗರು ಇಲ್ಲಿ ನಾಣಿಯ ಮಗ ಶೀನಿ ಅಂತ ಇರ್ತಾನೆ. ನಾಣಿಗೆ ಈಗ ಭಯ, ಯಾಕಂದರೆ ಮಗ ಯೌವನಕ್ಕೆ ಬಂದಿದ್ದಾನೆ, ಹೇಳಿದಂತೆ ಕೇಳೋದಿಲ್ಲ, ತಾನು ಹೇಳಿದ್ದಕ್ಕೆಲ್ಲ ಉಲ್ಟವಾಗಿ ಮಾತನಾಡ್ತಾ ಇದ್ದಾನೆ, ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ಇಲ್ಲಿ ಅವರು ನಾಲ್ಕು ಮೂರು ಭಾಗದಲ್ಲಿ ಹೇಳ್ತಾರೆ. ಆರಂಭದಲ್ಲಿ ನಾಣಿಯ ಮಗ ಶೀನಿ ಮರ್ಕಟ ಬುದ್ಧಿಯನ್ನು ಹೊಂದಿದ್ದ, ಮಂಗನ ಬುದ್ಧಿಯನ್ನು ಹೊಂದಿದ್ದ, ಹೇಳಿದಾಗೆ ಕೇಳ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾಣಿ ಅಂದು ನಾಣಿ ಯೋಚನೆ ಮಾಡ್ತಾ ಇದ್ದ, ನನ್ನ ಮಗನಿಗೆ ಆ ಮಕ್ ಮಂಗನ ಬುದ್ಧಿ ಹೋಗಿ ಆ ಒಂದು ದೇವರ ಒಂದು ಶಕ್ತಿ ಅವನಿಗೆ ಸಿಗಬೇಕು, ಹನುಮದ್ವಿಲಾಸ ಅವನಿಗೆ ಸಿಗಬೇಕು, ಹನುಮದ್ವಿಲಾಸದಂತೆ ಅವನು ಆಗಬೇಕು, ಆ ಕಪಿಚೇಷ್ಟೆ ಹೋಗಬೇಕು, ಮರ್ಕಟ ಬುದ್ಧಿಯನ್ನು ಬಿಡಬೇಕು ಎನ್ನುವಂಥದ್ದು ಅವನು ಅಂದ್ಕೊಳ್ತಾನೆ. ಯಾರ ಮಾತನ್ನು ಕೇಳದೆ ಹಿರಿಯರೆಲ್ಲ ಹೇಳುವಂತಹ ಸಂಪ್ರದಾಯಗಳು ಅದೆಲ್ಲ ಸುಳ್ಳು ಎನ್ನುವ ರೀತಿಯಲ್ಲಿ ವಿರೋಧವಾಗಿ ಮಾತನಾಡ್ತಾ ಇರ್ತಾನೆ. ಗೆಳೆಯರ ಜೊತೆಗೆ ಹೋಗಿ ಹಾಳು ಕೆಲಸ, ಕೆಟ್ಟ ಕೆಲಸಗಳನ್ನು ಮಾಡಿ ಜೈಲಿಗೆ ಹೋಗ್ತಾನೆ. ಅದಾದ ನಂತರ ಜೈಲಿನಲ್ಲಿ ಜೈಲಿನಲ್ಲಿ ಸೆರೆಮನೆಯಲ್ಲಿ ಅವನಿಗೆ ಬುದ್ಧಿ ಬರ್ತದೆ. ಅವನು ಆತ್ಮಾವಲೋಕನವನ್ನು ಮಾಡ್ತಾನೆ. ನಾನು ಈ ರೀತಿ ಮಾಡಬಾರ್ದಿತ್ತು, ಹಿರಿಯರ ಮಾತು ಕೇಳಬೇಕಿತ್ತು, ನನ್ನ ಜೀವನ ಉತ್ತಮವಾಗಿ ನಡೆಸಬೇಕಿತ್ತು, ನಾನು ಈ ರೀತಿ ಸೆರೆಮನೆಯಲ್ಲಿ ಇರಬಾರ್ದು ಎನ್ನುವಂತಹ ಆತ್ಮಾವಲೋಕವನ್ನು ಮಾಡಿದ ನಂತರ ಅವನಿಗೆ ಒಳ್ಳೆ ಬುದ್ಧಿ ಬರ್ತದೆ. ನಂತರ ಸೆರೆಮನೆಯಿಂದ ಹೊರಗೆ ಬಂದು ಒಳ್ಳೆಯ ಜೀವನವನ್ನು ಮಾಡ್ತಾನೆ, ಉನ್ನತ ಸ್ಥಾನಕ್ಕೂ ಕೂಡ ಹೋಗ್ತಾನೆ. ಎಲ್ಲ ಸಂಪ್ರದಾಯ, ಆಚರಣೆ, ಪದ್ಧತಿ, ಸಂಸ್ಕೃತಿಗಳನ್ನು ಉತ್ತಮವಾಗಿ ನಡೆಸಿಕೊಂಡು ಹೋಗಿ ಹಿರಿಯರಿಗೆ ಗೌರವವನ್ನು ಕೂಡ ಕೊಡಲಿಕ್ಕೆ ಆರಂಭ ಮಾಡುವಂಥದ್ದು. ದಾಸಿಮಯ್ಯ ಮತ್ತು ಬೆಕ್ಕು, ಸೂರಂ ಎಕ್ಕುಂಡಿಯವರ ದಾಸಿಮಯ್ಯ ಮತ್ತು ಬೆಕ್ಕಿನಲ್ಲಿ ದಾಸಿಮಯ್ಯನವರು ಆಡಂಬರದ ಪೂಜೆ ಪುನಸ್ಕಾರ ಬೇಡ, ಪೂಜೆ, ಹವನ, ಹೋಮಗಳು ನಿಜವಾದ ಭಕ್ತಿಯಲ್ಲ, ಆಡಂಬರದ ಭಕ್ತಿ ಯಾವಾಗಲೂ ಅದು ಒಂದು ನಿಜವಾದ ಭಕ್ತಿಯಲ್ಲ, ಅಲ್ಲಿ ಶಿವನು ಒಲಿಸುವುದಿಲ್ಲ. ಶಿವನು ಒಲಿಬೇಕಾದರೆ ನಾವು ನಿಜವಾದ ಕಾಯಕವನ್ನು ಮಾಡಬೇಕು. ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ, ನಂಬಿಕೆಯಿಂದ ನಮ್ಮ ಕೆಲಸಗಳನ್ನು ಮಾಡ್ತಾ ಹೋದರೆ ಮಾತ್ರ ಆ ಶಿವನು ಒಲಿಸಲಿಕ್ಕೆ ಸಾಧ್ಯ ಅಂತ ದಾಸಿಮಯ್ಯನವರು ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇದ್ದರು. ಇದರಿಂದಾಗಿ ಜನರಿಗೆ ಸಿಟ್ಟು ಬಂದಿತ್ತು, ಅವನು ಸುಮ್ಮನೆ ಹೇಳ್ತಾ ಇದ್ದಾನೆ, ಪೂಜೆ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಒಂದು ದಿವಸ ಅವನು ದಾಸಿಮಯ್ಯ ಯಾವತ್ತೂ ಮಠಕ್ಕೆ ಬರ್ತಿರಲಿಲ್ಲ. ಅವರು ಮಠಕ್ಕೆ ಬಂದು ಕೈ ಮುಗಿದು ಕುಳಿತುಕೊಂಡಾಗ ಎಲ್ಲರೂ ಕಾಣಿಬೋ ವಿಸ್ಮಯ ಕಾಣಿಬೋ ಅಂತ ಹೇಳುವಂಥದ್ದು. ಅಂದರೆ ನೋಡುವ ಒಂದು ವಿಸ್ಮಯ ನೋಡಿ, ನಮ್ಮ ಹತ್ರ ಪೂಜೆ ಮಾಡಬೇಡಿ, ಪುನಸ್ಕಾರ ಮಾಡಬೇಡಿ, ದೇವರು ಒಲಿಯುವುದಿಲ್ಲ ಅಂತ ಹೇಳಿದವನು ಇವತ್ತು ಕೈ ಮುಗಿದು ಕುಳಿತಿದ್ದಾನೆ ಎಂದು ವ್ಯಂಗ್ಯವನ್ನು ಮಾತನಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಒಂದು ಬೆಕ್ಕು ಕೂಡ ಅಲ್ಲಿ ಧ್ಯಾನ ಸ ಧ್ಯಾನದಲ್ಲಿ ಕೂತ್ಕೊಂಡು ಇಲಿ ಬಂದಾಗ ಚಂಗನೆ ಹಿಡಿದು ಆ ಇಲಿಯನ್ನು ತೆಗೆದುಕೊಂಡು ಹೋಗ್ತದೆ. ಅದು ಅದರ ಕಾಯಕವನ್ನು ಮಾಡ್ತದೆ. ಪ್ರತಿನಿತ್ಯ ಬಂದು ಅಲ್ಲಿ ಕುಳಿತು ಇಲಿಯನ್ನು ಹಿಡಿದು ತೆಗೆದುಕೊಂಡು ಹೋಗುವಂಥದ್ದು. ಅದು ಅದರ ಪ್ರಾಮಾಣಿಕವಾದ ನಿಜವಾದ ಕೆಲಸವನ್ನು ಮಾಡಿ ಯಾವ ರೀತಿ ಅದಕ್ಕೆ ಪ್ರತಿಫಲ ಸಿಗ್ತದೋ ಅದೇ ರೀತಿ ನಾವು ಕೂಡ ದೇವರ ಒಂದು ಆಶೀರ್ವಾದ, ಶಿವನ ಭಕ್ತಿ ನಮಗೆ ಸಿಗಬೇಕಂತಾದರೆ ನಾವು ಪ್ರಾಮಾಣಿಕತೆಯಿಂದ, ಉತ್ತಮ ನಂಬಿಕೆಯಿಂದ, ನಿಷ್ಠೆಯಿಂದ ಕೆಲಸಗಳನ್ನು ಮಾಡಬೇಕು. ಕಾಯಕವೇ ನಮಗೆ ನಿಜವಾದ ಶಿವ ಇದು ಸಿಗಲಿಕ್ಕೆ, ಶಿವನ ಆಶೀರ್ವಾದ ಸಿಗಲಿಕ್ಕೆ ಸಾಧ್ಯ ಎನ್ನುವಂಥದ್ದು ಈ ಒಂದು ಕವಿತೆಯಲ್ಲಿ ವಿವರಿಸುವಂಥದ್ದು. ಈ ರೀತಿಯಾಗಿ ಸುಲಭವಾಗಿ ಅರ್ಥ ಮಾಡಿಕೊಂಡ್ರೆ ನಮಗೆ ಎಲ್ಲ ಕವಿತೆಯನ್ನು ಕೂಡ ಓದಿದ ಹಾಗೆ ಆಗ್ತದಲ್ವ. ಇದರಿಂದ ನಮಗೆ ಪರೀಕ್ಷೆಗೆ ಕೂಡ ಬರೀಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಇನ್ನು ಇದರಲ್ಲಿ ನೋಡಿದರೆ ಪುರುಷ ಸೂಕ್ತ, ಇಲ್ಲಿ ಪುರುಷರಿಗೆ ಸಂಬಂಧಪಟ್ಟದ್ದು ಅಂತ ಹೇಳುವಂಥದ್ದು ಕವಿತೆ. ಆದರೆ ಈ ಒಂದು ಕವಿತೆ ಕವಿತೆಯಲ್ಲಿ ಹೇಳುವಂಥದ್ದು ಈ ಒಂದು ಭಾರತ ದೇಶದಲ್ಲಿ ನಮ್ಮ ಯುವಕರು ಎಲ್ಲರೂ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಆರಂಭದಲ್ಲಿ ಅವರು ಹೇಳ್ತಾರೆ ಪುರುಷ ಸೂಕ್ತ ಎನ್ನುವಂಥ ಶೀರ್ಷಿಕೆ ಪುರುಷರಿಗೆ ಸಂಬಂಧದ್ದು ಸಂಬಂಧಪಟ್ಟದ್ದು, ಪುರುಷರಿಗೆ ತಕ್ಕುದಾದುದು ಎಂಬುದನ್ನು ವಿವರಿಸ್ತಾರೆ. ಇಲ್ಲಿ ಅವರು ಒಟ್ಟಿನಲ್ಲಿ ಹೇಳುವಂಥದ್ದು ಎಲ್ಲ ಅಹಂಕಾರದಿಂದ ಇದ್ದಾರೆ, ತ ಸಮುದ್ರ ನಮ್ಮ ಕಾಲ್ ಕೆಳಗೆ ಇದೆ, ಆಮೇಲೆ ಹಿಮಾಲಯ ಪರ್ವತ ನಮ್ಮ ತಲೆಯ ಮೇಲಿದೆ, ಅದೆಲ್ಲ ಕೂಡ ನಮ್ಮ ಹಿಡಿತದಲ್ಲಿ ಎನ್ನುವಂಥ ಸ್ವಾರ್ಥದಲ್ಲಿದ್ದಾರೆ. ಆದರೆ ಎಲ್ಲದಕ್ಕೂ ನಿಜವಾದ ಕಾರಣ ಈ ಒಂದು ನಮ್ಮ ನಮ್ಮ ಈ ಒಂದು ಪರಿಸರ, ನಾವು ಅದಕ್ಕೆ ಯಾವತ್ತೂ ತಲೆಬಾಗಬೇಕು. ಅದರಿಂದ ಶಕ್ತಿ, ಅದರಿಂದ ಹೆಚ್ಚಿನ ಶಕ್ತಿ ನಮ್ಮದೇನೂ ಇಲ್ಲ. ಈ ಭೂಮಿ ಈ ಭೂಮಿಯಲ್ಲಿರುವಂಥ ಶಕ್ತಿಗಿಂತ ದೊಡ್ಡ ಶಕ್ತಿ ನಮ್ಮದಲ್ಲ ಎನ್ನುವಂಥದ್ದು ಈ ಒಂದು ಪುರುಷ ಸೂಕ್ತದಲ್ಲಿ ಬರ್ತದೆ. ಕಾಲ ನಿಲ್ಲುವುದಿಲ್ಲ ಎನ್ನುವಂಥದ್ದು ಚನ್ನವೀರ ಕಣವಿಯರು ಬರೆದಿದ್ದಾರೆ. ಇಲ್ಲಿ ಮನುಷ್ಯ ಏನು ಹೇಳ್ತಾ ಇದ್ದಾನೆ ಅಂತ ಹೇಳಿ, ಕಲ್ ಚಲಿಸುವಂತಹ ಕಾಲವನ್ನು ನಾನು ನಿಲ್ಲಿಸ್ತೇನೆ, ಹಿಡಿತೇನೆ ಎನ್ನುವಂತಹ ಛಲದಲ್ಲಿದ್ದಾನೆ, ಹಠದಲ್ಲಿದ್ದಾನೆ. ಆದರೆ ಅದು ಸಾಧ್ಯ ಇಲ್ಲ. ಚಲಿಸುವಂಥ ಕಾಲವನ್ನು ನಿಲ್ಲಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಬೆಳಿಗ್ಗೆ ಆಗ್ತದೆ, ಮಧ್ಯಾಹ್ನ ಆಗ್ತದೆ, ರಾತ್ರಿ ಆಗ್ತದೆ, ಮನುಷ್ಯನು ನಾನು ಅದನ್ನು ಹಿಡಿತೇನೆ ಅಂತ ಹೇಳಿ ಗಂಟೆಯನ್ನು ಮಾಡಿದ. ಆದರೆ ಗಂಟೆಯನ್ನು ಮಾಡಿದರೂ ಕೂಡ ಆ ಒಂದು ಬೆಳಿಗ್ಗೆ ಆಗುವಂಥದ್ದು ರಾತ್ರಿ ಆಗುವಂಥದ್ದು ತಪ್ಪಿಸಲಿಕ್ಕೆ ಸಾಧ್ಯವೇ ಇಲ್ಲ, ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಅದರಿಂದ ಮನುಷ್ಯ ಆ ರೀತಿಯ ಒಂದು ಭ್ರಮೆ ಅವನಿಗೆ ಬೇಡ, ಆ ರೀತಿ ಭ್ರಮೆ ಮಾಡಬಾರ್ದು ಅಂತ ಇಲ್ಲಿ ಕವಿ ಹೇಳ್ತಾ ಇರುವಂಥದ್ದು. ಕವಿ ಹೇಳ್ತಾರೆ, ಮನುಷ್ಯ ಏನು ಹೇಳ್ತಾನೆ, ಈ ಪ್ರಕೃತಿ ಮತ್ತು ಈ ಸಮಯವನ್ನು ನಾನು ಹಿಡಿತೇನೆ, ಕು ಅದು ಅಷ್ಟೇನು ಸುಲಭವ, ಕುದುರೆ ಏರಿ ಲಗಾಮು ಹಿಡಿದು ಕುದುರೆಯನ್ನು ನಡೆಸುವಷ್ಟು ಸುಲಭವಲ್ಲ ಅದು, ಅದು ಸಾಧ್ಯವೇ ಇಲ್ಲ ಎನ್ನುವಂಥದ್ದು ಈ ಒಂದು ಕವಿತೆಯಲ್ಲಿ ನಾವು ಕಾಣ್ಬೋದು. ಗಂಗಾಮಯಿ ಕವಿತೆಯಲ್ಲಿ ಚಂದ್ರಶೇಖರ್ ಕಂಬಾರ್ ಅವರು ಅವರ ಊರಿನ ಕೆರೆಯ ಬಗ್ಗೆ ಹೇಳ್ತಾ ಇದ್ದಾರೆ. ಆ ಕೆರೆ ಅಷ್ಟೊಂದು ವಿಶಾಲವಾಗಿದೆ, ಅಷ್ಟೊಂದು ದೊಡ್ಡವಾಗಿದೆ, ಅಷ್ಟೇ ಅಲ್ಲದೆ ತುಂಬ ಆಳದಿಂದ ಕೂಡಿದೆ. ಈ ಕೆರೆಯ ಜೊತೆಗೆ ಯಾರಿಗೆಲ್ಲ ಸಂಬಂಧ ಇದೆ? ಮನುಷ್ಯ, ಪ್ರಾಣಿ, ಪಕ್ಷಿ, ಜೀವ ಸಂಕುಲ, ಕ್ರಿಮಿ, ಕೀಟ, ಸಸ್ಯಗಳು, ಗಿಡ ಮರಗಳು ಎಲ್ಲ ಕೂಡ ಇದು ಸಂಪರ್ಕದಲ್ಲಿದೆ, ಎಲ್ಲವೂ ಕೂಡ ಅದರಲ್ಲಿದೆ. ಅದರಿಂದ ಈ ಒಂದು ಕೆರೆ ಗಂಗಾಮಯಿ ಎನ್ನುವಂತಹದ್ದನ್ನು ಹಾಳು ಮಾಡಬಾರ್ದು, ಇದನ್ನು ಶುದ್ಧವಾಗಿಟ್ಕೊಳ್ಬೇಕು. ಅದರಲ್ಲಿ ಗಲೀಜು ಮಾಡುವಂಥದ್ದು, ಅದರಲ್ಲಿ ಒಂದು ಕಡೆಯಲ್ಲಿ ಉಪಯೋಗವನ್ನು ಮಾಡುವಂಥದ್ದು, ಈ ರೀತಿಯನ್ನು ಮಾಡಬಾರ್ದು. ಅವರ ಊರಿನ ಕೆರೆಯ ಬಗ್ಗೆ ವಿವರಿಸ್ತಾ ಇರುವಂಥದ್ದು. ಬದಲಾವಣೆ ಇತಿಹಾಸ. ಇಲ್ಲಿ ಡಾಕ್ಟರ್ ರಾಮೇಗೌಡರವರು ಬದಲಾವಣೆ, ಈ ಇತಿಹಾಸವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಸಮಾನವಾಗಿ ಸಮಾನವಾದ ಸ್ಥಾನಮಾನ ಸಿಗಬೇಕು. ಹಾಗೆ ಆಗಬೇಕು ಅಂತಾದರೆ ಯುವಕರೆಲ್ಲ ಎಚ್ಚೆತ್ತುಕೊಂಡು ಯುವಕರು ಅದರ ವಿರುದ್ಧ ಹೋರಾಟವನ್ನು ಮಾಡಬೇಕು. ಎಲ್ರಿಗೂ ಸಮಾನ ಸ್ಥಿತಿ ಸಿಗಬೇಕು. ಮೇಲು ಕೀಳು, ಶ್ರೀಮಂತರು ಬಡವರು, ಆ ರೀತಿಯಾದ ಒಂದು ವ್ಯವಸ್ಥೆ ಇರಬಾರ್ದು. ಅದಕ್ಕೇನು ಮಾಡಬೇಕು? ಅದಕ್ಕೆ ಹೋರಾಟವನ್ನು ಮಾಡಬೇಕು. ಅದಕ್ಕೆ ಯುವಕರೆಲ್ಲ ಎದ್ದು ನಿಲ್ಲಬೇಕು. ಆಗ ಬದಲಾವಣೆ ಸಾಧ್ಯ. ಖಂಡಿತವಾಗಿಯೂ ಸಮಾಜವನ್ನು ಬದಲಾವಣೆ ಮಾಡ್ಬೋದು. ಯಾವಾಗ ಆ ರೀತಿಯ ಒಂದು ವಿರೋಧಗಳು, ಯಾವ ರೀ ಯಾವಾಗ ತಾರತಮ್ಯವನ್ನು ಮಾಡ್ತಾರೋ ಆ ತಾರತಮ್ಯವನ್ನು ತೆಗೆದರೆ ನಮ್ಮ ಇತಿಹಾಸ ಬದಲಾವಣೆಗಳಾಗ್ತದೆ ಎನ್ನುವಂಥದ್ದು ಲೇಖಕರು ರಾಮೇಗೌಡರವರು ಈ ಒಂದು ಕವಿತೆಯಲ್ಲಿ ವಿವರಿಸ್ತಾ ಹೋಗುವಂಥದ್ದು ನಾವು ಕಾಣ್ಬೋದು. ಇನ್ನು ನಾವು ಇದರಲ್ಲಿ ಕಾಣುವಂಥದ್ದು ನನ್ನ ಜನಗಳು, ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಿರುವಂತಹ ನನ್ನ ಜನಗಳು ಕವಿತೆಯಲ್ಲಿ ದಲಿತ ಜನಾಂಗದ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ನನ್ನ ಜನಗಳು ಯಾವತ್ತೂ ಯಾರಿಗೂ ಅನ್ಯಾಯ ಮಾಡುವುದಿಲ್ಲ, ಅವರ ಮನಸ್ಸಲ್ಲಿ ಆ ರೀತಿಯಾಗಿ ಏನು ಕೆಟ್ಟ ವಿಷಯಗಳಿಲ್ಲ ಎನ್ನುವಂಥದ್ದು. ನನ್ನ ಜನಗಳು, ಜಾಜಿ ಮಲ್ಲಿಗೆ ಎರಡೂ ಕೂಡ ಒಂದೇ ರೀತಿಯಲ್ಲಿ ನಾವು ಕಾಣ್ಬೋದು. ಇದೆರಡರಲ್ಲೂ ಕೂಡ ನನ್ನ ಜನಗಳು ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಿರುವಂಥದ್ದು, ಜಾಜಿ ಮಲ್ಲಿಗೆ ಸತ್ಯಾನಂದ ಪಾತ್ರೋಟವರು ಬರೆದಿರುವಂಥದ್ದು. ಅವರಿಗೆ ಆ ರೀತಿಯ ಕೆಟ್ಟ ವಿಚಾರಗಳಿಲ್ಲ, ಅವರಿಗೆ ಅನ್ಯಾಯ ಆಗ್ತಾ ಇದೆ, ಶೋಷಣೆ ಆಗ್ತಾ ಇದೆ, ಅದನ್ನೆಲ್ಲ ತಡಿಬೇಕು ಅಂತ ಹೇಳುವಂಥದ್ದನ್ನು ಇಲ್ಲಿ ಕಾಣ್ಬೋದು. ಒಟ್ಟು ದಲಿತ ಜನಾಂಗದರ ಬಗ್ಗೆ, ದಲಿತ ಜನಾಂಗದವರ ಕಷ್ಟ, ಅವರ ನೋವು, ಅವರ ಶೋಷಣೆ, ಅವರ ಅನ್ಯಾಯದ ಬಗ್ಗೆ ತಿಳಿಸುವಂಥದ್ದು ಈ ಕವಿತೆಯಲ್ಲಿ ಕಾಣ್ಬೋದು. ಇನ್ನು ರಂಗೋಲಿ ಮತ್ತು ಮಗ ಕವಿತೆಯನ್ನು ಬರೆದವರು ಡಾಕ್ಟರ್ ನಿಸಾರ್ ಅಹಮದ್. ಇಲ್ಲಿ ಲೇಖಕರು ಪುಟ್ಟ ವಯಸ್ಸಿನಲ್ಲಿದ್ದಾಗ ಹಿಂದೂ ಸಂಸ್ಕೃತಿಯಲ್ಲಿ ಮಾಡುವಂತಹ ಬೆಳಗ್ಗೆ ಎದ್ದು ನೆಲ ಗುಡಿಸಿ ಸಾರಿಸಿ ರಂಗೋಲಿ ಹಾಕುವುದನ್ನು ನೋಡಿ ಅವರು ತುಂಬಾ ಇಷ್ಟಪಡ್ತಾರೆ. ಆದರೆ ಅವರಿಗೆ ತುಂಬಾ ದುಃಖ, ಅವರ ಧರ್ಮದಲ್ಲಿ ಆ ರೀತಿಯ ಒಂದು ಸಂಪ್ರದಾಯ ಇಲ್ಲ, ರಂಗೋಲಿ ಹಾಕುವಂಥದ್ದಿಲ್ಲ ಎಂದಾಗ ಅವರು ತುಂಬ ದುಃಖ ಆಗ್ತದೆ. ಅವರು ಅಜ್ಜಿ ಮತ್ತು ಅಮ್ಮನಲ್ಲಿ ಹೇಳಿದಾಗ ಅದಕ್ಕೆ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ನಮ್ಮ ಧರ್ಮದಲ್ಲಿ ಆ ರೀತಿಯ ಸಂಪ್ರದಾಯ ಇಲ್ಲ ಅಂತ ಹೇಳಿದಾಗ ಅವರಿಗೆ ತುಂಬ ನೋವಾಗುವಂಥದ್ದು. ಆದರೆ ಅವರು ರಂಗೋಲಿಯ ಬಗ್ಗೆ ತುಂಬಾ ಆಕರ್ಷಿತರಾಗಿರ್ತಾರೆ, ಅವರು ಅದಕ್ಕೆ ತುಂಬಾ ಇಷ್ಟಪಡ್ತಾರೆ. ಯಾವಾಗ ನಮಗೆ ಒಂದು ಯಾವುದೋ ಒಂದು ವಿಷಯ ಇಷ್ಟ ಆಗಿರ್ತದೋ ಅದಕ್ಕೆ ವಿರೋಧ ಬಂದಾಗ ಇನ್ನಷ್ಟು ಆಸಕ್ತಿ ಅದರಲ್ಲಿ ಬರುವಂತೆ ಇಲ್ಲಿ ಲೇಖಕರಿಗೂ ಕೂಡ ಅದೇ ರೀತಿ ಪರಿಸ್ಥಿತಿ ಉಂಟಾಗುವಂಥದ್ದು. ಆ ಚಿಕ್ಕ ಪುಟ್ಟ ಮಕ್ಕಳ ಮನಸ್ಸಿನಲ್ಲಿ ಧರ್ಮ ಎನ್ನುವಂಥದ್ದು, ಧರ್ಮ ಬೇರೆ ಬೇರೆ ಧರ್ಮ ಎನ್ನುವಂಥದ್ದು ಯಾವ ಭಾವನೆ ಕೂಡ ಇರುವುದಿಲ್ಲ. ಆದರೆ ಹಿರಿಯರಾದವರೇ ಅದನ್ನೆಲ್ಲ ಹೇಳಿಕೊಡೋದ್ರಿಂದ ಮಕ್ಕಳು ನಿಜವಾಗಿ ನಿಸ್ವಾರ್ಥ ಪ್ರೀತಿ ಅವರಲ್ಲಿ ಇರುವಂಥದ್ದನ್ನು ಕಾಣಬಹುದು. ಇನ್ನು ರಾಣಿ ತಿಮ್ಮಿಯ ಸಿಂಹಾಸನ ಕಥೆಯಲ್ಲಿ ರಾಣಿ ತಿಮ್ಮಿ ತಿಮ್ಮಿ ಎನ್ನುವಂಥ ಹುಡುಗಿ ಸಿಂಹಾಸನವನ್ನು ಏರುವಂತಹ ಕನಸನ್ನು ಕಾಣುವಂಥದ್ದು. ನಾನು ರಾಣಿಯಾಗ್ತೇನೆ, ಸಿಂಹಾಸನದಲ್ಲಿ ಕೂತ್ಕೊಳ್ತೇನೆ ಎನ್ನುವಂಥ ಕನಸನ್ನು ಕಾಣ್ತಾಳೆ. ಕಾರಣ ಏನು ಅಂದರೆ, ಒಂದು ದಿವಸ ಅವರ ಊರಿನಲ್ಲಿ ನಾಟಕವನ್ನು ಮಾಡಬೇಕು ಅಂತ ಇದ್ದಾಗ ತಿಮ್ಮಿಯನ್ನು ರಾಣಿಯನ್ನಾಗಿ ಮಾಡುವ ಅಂತ ಹೇಳಿ ನಾಟಕಗಾರರು ಮನೆಗೆ ಬಂದು ಕೇಳಿದಾಗ ತಿಮ್ಮಿ ಅದಕ್ಕೆ ಒಪ್ಕೊಳ್ತಾಳೆ. ಹಾಗೆ ಅದರ ಜೊತೆಗೆ ನಂತರದ ದಿನಗಳಲ್ಲಿ ಕನಸನ್ನು ಕಾಣ್ತಾಳೆ. ನಾನು ರಾಣಿಯಾಗ್ತೇನೆ, ರಾಣಿಯಾಗಿ ಸಿಂಹಾಸನದಲ್ಲಿ ಕುಳಿತುಕೊಳ್ತೇನೆ. ಅಲ್ಲಿ ನಾಟಕಗಾರರು ಕೂಡ ಹೇಳಿರ್ತಾರೆ, ನೀನು ರಾಣಿಯಾಗಿಯೂ ನೀನು ರಾಣಿಯಾಗ್ತೀಯ, ನಿನ್ನನ್ನು ರಾಣಿಯನ್ನಾಗಿ ಈ ನಾಟಕದಲ್ಲಿ ಮಾಡ್ತೇವೆ, ನೀನು ಸಿಂಹಾಸನದಲ್ಲಿ ಕುಳಿತುಕೊಳ್ಳುವಂತಹ ಕೆಲಸ ನಿನಗೆ, ಮತ್ತೆ ಒಂದು ಸ್ವಲ್ಪ ಮಾತನಾಡಲಿಕ್ಕಿದೆ, ಅದು ಬಿಟ್ಟು ಬೇರೆ ಏನೂ ಇಲ್ಲ, ರಾಣಿ ಆಗಲಿಕ್ಕೆ ಅಂತ. ಅದೇ ರೀತಿ ತಿಮ್ಮಿ ಇಲ್ಲಿ ರಾಣಿಯ ಒಂದು ಯೋಚನೆಯನ್ನು ಮಾಡಿಕೊಂಡು ನಾನು ರಾಣಿಯಾಗಿರ್ತೇನೆ, ಸಿಂಹಾಸನದಲ್ಲಿ ಕೂತ್ಕೊಳ್ತೇನೆ, ನಾಟಕದಲ್ಲಾದರೂ ನಾನು ರಾಣಿಯಾಗಿ ಸಿಂಹಾಸನದಲ್ಲಿ ಕೂತ್ಕೊಳ್ಳುವಂಥದ್ದು ಬರಬೇಕು ಅಂತ ಆಸೆಯನ್ನು ಪಟ್ಟಿರ್ತಾಳೆ. ಅದರಿಂದ ರಾಣಿ ತಿಮ್ಮಿಯ ಸಿಂಹಾಸನ ಎನ್ನುವಂಥ ಕವಿತೆ ಹೆಸರನ್ನು ಕೊಟ್ಟಿದ್ದಾರೆ ವಿಜಯ ದಬ್ಬೆಯವರು. ಇಲ್ಲಿ ಪುರುಷ ಪ್ರಧಾನ ಕುಟುಂಬ ತಿಮ್ಮಿದಾಗಿರ್ತದೆ. ಪುರುಷ ಪ್ರಧಾನ ಕುಟುಂಬ ಇದ್ದಂತಹ ಸಂದರ್ಭದಲ್ಲಿ ಪುರುಷರು ಹೇಳಿದಂತೆ ಮಹಿಳೆಯರು ಕೇಳಬೇಕಿತ್ತು. ಅವರು ಹೇಳಿದ್ದಕ್ಕೆ ಮಾತ್ರ ಒಪ್ಪಿಗೆ, ಅವರು ಒಪ್ಪಿಗೆಯನ್ನು ಕೊಟ್ಟರೆ ಮಾತ್ರ ಎಲ್ಲವನ್ನು ಕೂಡ ಮಾಡಬೇಕಿತ್ತು. ಊಟ ತಿಂಡಿಯಿಂದ ಹಿಡಿದು ರಾತ್ರಿ ಮಲಗೋ ತನಕ ಅವರು ಹೇಳಿದಂತೆ ನಾವು ಕೇಳಬೇಕಿತ್ತು. ಇದು ಪುರುಷ ಪ್ರಧಾನ ಕುಟುಂಬ. ಪುರುಷ ಪ್ರಧಾನ ಕುಟುಂಬದಲ್ಲಿ ಇದ್ದಂತಹ ತಿಮ್ಮಿಯ ಗಂಡ ಕೂಡ ನಾಟಕ ಮಾಡಲಿಕ್ಕೆ ಒಪ್ಪುವುದಿಲ್ಲ, ನಾಟಕವನ್ನು ಮಾಡೋದು ಬೇಡ ಅಂತ ಹೇಳಿ ತಿರಸ್ಕಾರವನ್ನು ಮಾಡ್ತಾರೆ. ಇದರಿಂದ ತಿಮ್ಮಿಗೆ ತುಂಬಾ ದುಃಖ ಆಗ್ತದೆ. ಅವಳು ಎಷ್ಟೋ ಕನಸುಗಳನ್ನು ಕಟ್ಟಿದ್ಲು, ಆ ಕನಸುಗಳೆಲ್ಲ ನುಚ್ಚು ನೂರಾಗುವಂತಹ ಒಂದು ವಿಚಾರ, ಪುರುಷ ಪ್ರಧಾನ ಕುಟುಂಬದಲ್ಲಿ ಬರುವಂಥ ವಿಚಾರದ ಬಗ್ಗೆ ವಿಜಯ ದಬ್ಬೆಯವರು ಹೇಳುವಂಥದ್ದು. ಒಟ್ಟಿನಲ್ಲಿ ಈ ಎಲ್ಲ ಕವಿತೆ ಅಂದರೆ ನನ್ನ ಜನಗಳು, ಜಾಜಿ ಮಲ್ಲಿಗೆ, ರಂಗೋಲಿ ಮತ್ತು ಮಗ, ರಾಣಿ ತಿಮ್ಮಿಯ ಸಿಂಹಾಸನ, ಈ ಎಲ್ಲ ಕವಿತೆಗಳು ಒಂದು ಮಹಿಳೆಯ ಒಂದು ದೌರ್ಜನ್ಯ, ಸ್ತ್ರೀ ಸಂವೇದನೆ, ಮುಸ್ಲಿಂ ಸಂವೇದನೆ, ದಲಿತ ಸಂವೇದನೆಯನ್ನು ತಿಳಿಸಿಕೊಡುವಂತಹ ವಿಚಾರವಾಗಿದೆ. ಎಲ್ಲ ಒಂದು ಕವಿತೆ ಕೂಡ ಯಾವುದರಲ್ಲಿ ಬರ್ತದೆ? ಒಂದು ದಲಿತ ಸಂವೇದನೆಯ ಬಗ್ಗೆ, ಮುಸ್ಲಿಂ ಸಂವೇದನೆ ಬಗ್ಗೆ, ಸ್ತ್ರೀ ಸಂವೇದನೆ ಬಗ್ಗೆ. ನನ್ನ ಜನಗಳು ಮತ್ತು ಜಾಜಿ ಮಲ್ಲಿಗೆ ದಲಿತ ಸಂವೇದನೆ ಬಗ್ಗೆ ತಿಳಿಸಿಕೊಡುವಂತಹ ಕವಿತೆ. ರಂಗೋಲಿ ಮತ್ತು ಮಗ ಅದು ಮುಸ್ಲಿಂ ಸಂವೇದನೆಯನ್ನು ತಿಳಿಸಿಕೊಡುವಂತಹ ಕತೆ. ರಾಣಿ ತಿಮ್ಮಿಯ ಸಿಂಹಾಸನ ಅದು ಸ್ತ್ರೀ ಸಂವೇದನೆಯ ಬಗ್ಗೆ ತಿಳಿಸಿಕೊಡುವಂತಹ ಕವಿತೆಯಾಗಿದೆ. ಇವಿಷ್ಟು ವಿಚಾರ ನಮ್ಮ ಹೊಸಗನ್ನಡದ ಕವಿತೆ ಮತ್ತು ಕವಿತೆಯಲ್ಲಿ ಬರುವಂಥ ವಿಚಾರವಾಗಿದೆ ಸ್ನೇಹಿತರೆ. ಇವಿಷ್ಟು ಆದರೆ ನಮ್ಮ ಎಲ್ಲ ಕನ್ನಡದ ಪ್ರತಿಯೊಂದು ವಿಚಾರದ ತಯಾರಿ ಕೂಡ ಆಯಿತು. ಇನ್ನು ನೀವು ಓದಲಿಕ್ಕೆ ಬಾಕಿ ಇರುವಂಥದ್ದು. ನಮ್ಮ ಇಷ್ಟು ತಯಾರಿ ಮಾಡಿಕೊಂಡ ನಂತರ ಒಮ್ಮೆ ಈ ವಿಚಾರಗಳನ್ನೆಲ್ಲ ಕೇಳಿಕೊಂಡ್ರೆ ನಿಮಗೆ ಇದನ್ನು ನಾಳೆಯೇ ಹೋಗಿ ಪರೀಕ್ಷೆಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಇವಿಷ್ಟು ವಿಚಾರವನ್ನು ಸರಿಯಾಗಿ ಕೇಳಿಕೊಂಡ್ರೆ ಸಾಕು, ಬಾಯ್ಪಾಠ ಮಾಡಬೇಕು ಅಂತ ಏನೂ ಇಲ್ಲ. ಕವಿತೆಯ ಅರ್ಥ, ನಾಟಕದ ಕತೆ, ಪ್ರಬಂಧದ ಬಗ್ಗೆ, ಆಡಳಿತದ ಕನ್ನಡದ ಬಗ್ಗೆ ಇವಿಷ್ಟು ವಿಚಾರ ನಿಮಗೆ ಗೊತ್ತಿದ್ದರೆ ಎಷ್ಟು ಕೂಡ ನಿಮಗೆ ಬರಿತಾ ಹೋಗ್ಬೋದು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನು ಮುಂದಿನ ವೀಡಿಯೋದಲ್ಲಿ ನಾವು ಇತಿಹಾಸ ಇರ್ಬೋದು, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ ಎಲ್ಲದರ ಬಗ್ಗೆ ಕೂಡ ಪರೀಕ್ಷಾ ತಯಾರಿಯನ್ನು ಮಾಡ್ತಾ ಹೋಗುವ ಸ್ನೇಹಿತರೆ. ಧನ್ಯವಾದಗಳು.